N C P ಪಕ್ಷಕ್ಕೆ ಪದಾಧಿಕಾರಿಗಳ ಕಾರ್ಯಕ್ರಮದಲ್ಲಿ ನಮ್ಮ ನಂದನ್, ಕೋಲಾರ ತಾಲೂಕು ಯುವ ಅಧ್ಯಕ್ಷನಾದ ನನ್ ನಂದನ್ ಈಗ ಮಾತಾಡ್ತಾನೆ.
ಟಿ ಟಿ ಬೈರೆಡ್ಡಿ ಸರ್ ಅವರ ನೇತೃತ್ವದಿಂದ ಜಿಲ್ಲಾಧ್ಯಕ್ಷರು,
ಮಾತಾಡು, ಪರವಾಗಿಲ್ಲ, ನಿಧಾನ. ಜಿಲ್ಲಾಧ್ಯಕ್ಷರು, N C P
Kolar
N C P ಪಕ್ಷದ ಕೋಲಾರದ
party.
ಅಧ್ಯಕ್ಷ.
ಅಧ್ಯಕ್ಷರು ಮತ್ತು ಟೀಚರ್ ಆಗಿರತಕ್ಕಂತಹ ಟೀಚರ್ ಆಗಿರ್ತಕ್ಕಂತಹ ಬೈರೆಡ್ಡಿ ಸರ್ ಅವರ ನೇತೃತ್ವದಲ್ಲಿ ನಡೆಯುತ್ತಿರುವ ಎನ್ ಸಿ ಪಿ ಪಕ್ಷದಿಂದ ನಮ್ಮ ಚರಣ್ ಅವರನ್ನು ಜಿಲ್ಲಾ ಘಟಕ ಯುವ ಯುವ ಘಟಕ ಕಾರ್ಯದರ್ಶಿಯಾಗಿ ಆಯ್ಕೆ ಮಾಡಿಕೊಂಡಿದ್ದೇವೆ. ಇವರಿಗೆ ಒಳ್ಳೆಯದಾಗಲಿ ಮತ್ತು ಪಕ್ಷವನ್ನು ಮುನ್ನಡೆಸಲಿ ಎಂದು ಕೋರುತ್ತೇವೆ.
ಇವಾಗ ಸಾಕು, ನಾವು ಹಂಗೆ ರೂಢಿ ಆಗ್ತದೆ, ಕಲಿಸ್ತೀವಿ.
ಓಕೆ. ನಿಮ್ಮ ಹೆಸರೆಲ್ಲ? ಹಾಂ ಹಾಂ ನಮ್ಮ ಕೋಲಾರ ತಾಲೂಕಿನ ಯುವ ತಾಲೂಕಿನ ಸಂಘಟನಾ ಕಾರ್ಯದರ್ಶಿಯಾದ ಚರಣ್ ಕುಮಾರ್ ಅವರಿಗೆ ಧನ್ಯವಾದಗಳು. ಮತ್ತು ಈ ಪಕ್ಷ ಸಂಘಟನೆ ಮಾಡಲು ಶ್ರಮಿಸಬೇಕಾಗಿ ನಾನು ವಿನಂತಿಸಿಕೊಳ್ಳುತ್ತಾ ಧನ್ಯವಾದಗಳನ್ನು ಹೇಳುತ್ತೇನೆ. Thank you.
ಹಂಗೆ ಮಾತಾಡ್ತಾ ಇದ್ರೆ.